ಭತ್ತ ತಿನ್ನಲು ಹೋಗಿ ಮನೆ ಕೆಡವಿದ ಒಂಟಿ ಸಲಗ, ಸೂರನ್ನ ಕಳೆದುಕೊಂಡು ರೈತ ಕಂಗಾಲಾಗಿದ್ದಾರೆ. ಇದು ನಡೆದಿರೋದು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ. ಹೌದು, ಕನಕಪುರ ತಾಲೂಕಿನ ಕಸಬಾ ಹೋಬಳಿಯ ಕೂನೂರು ಎಂಬ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಭತ್ತದ ಮೂಟೆಗಳನ್ನ ಕಂಡು ಮನೆಯ ಮೇಲೆ ದಾಳಿ ಮಾಡಿದ್ದಾನೆ ಒಂಟಿ ಸಲಗ. ಒಂಟಿ ಸಲಗದ ದಾಳಿಗೆ ರೈತನ ಮನೆ ಸಂಪೂರ್ಣ ಜಖಮಾಗಿ ಹೋಗಿದೆ. ಕೂನೂರು ಗ್ರಾಮದ ನಿವಾಸಿ ರೈತ ವೀರಪ್ಪ ಎಂಬುವವರಿಗೆ ಸೇರಿದಂತಹ ಮನೆ ಇದಾಗಿದ್ದು, ಒಂದೆಡೆ ವರ್ಷದ ಕೂಳು ನಾಶವಾದ್ರೆ ಇನ್ನೊಂದು ಕಡೆ ಇರುವ ಸೂರನ್ನು ಕಳೆದುಕೊಂಡು ಬೀದಿಗೆ ಬಿದ್ದಿರುವಂತಹ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ಕನಕಪುರ ತಾಲೂಕಿನಲ್ಲಿ ವಾರಕ್ಕೊಮ್ಮೆ ಇಂಥ ಪರಿಸ್ಥಿತಿಗಳು ಎದುರಾಗ್ತಾ ಇದ್ರು ಮಾತ್ರ ಅರಣ್ಯ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಈ ಪರಿಸ್ಥಿತಿಗೆ ಹೊಣೆನ ಯಾರನ್ನ ಮಾಡೋದು ಗೊತ್ತಾಗ್ತಾ ಇಲ್ಲ. ಇತ್ತ ಇರುವ ಒಂದು ಸೂರನ್ನ ಕಳೆದುಕೊಂಡು ರೈತ ಕಂಗಾಲಾಗ್ಬಿಟ್ಟಿದ್ದಾನೆ. ಭತ್ತ ತಿನ್ನೋದಕ್ಕೆ ಹೋಗಿ ಆನೆ ಮಾಡಿದಂಥ ಕೆಲಸ ಇದು. ಈಗ ಅರಣ್ಯ ಇಲಾಖೆಗೆ ಹಿಡಿಶಾಪವನ್ನ ಹಾಕ್ತಿದ್ದಾರೆ ತಾಲೂಕಿನ ರೈತರು. ಆದ್ರೆ ಅರಣ್ಯ ಇಲಾಖೆ ಈ ಒಂದು ಘಟನೆಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಎಂಬುದೇ ನಮ್ಮ ವಾಹಿನಿಯ ಆಶಯ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ R K talks digital news.